ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. Vimal Gowda H K.
ಏನು ಮಾಡ್ಕೊಂಡಿದ್ದೀರಾ?
B C A second year ಓದ್ತಾ ಇದ್ದೀನಿ ಸದ್ಯಕ್ಕೆ.
ಸ್ಟೂಡೆಂಟ್? ಬಿಗ್ ಬಾಸ್ ನೋಡ್ತೀರಾ?
ಹಾಂ, ಸ್ಟೂಡೆಂಟ್. ಓ, ಡೈಲಿ ನೋಡ್ತೀನಿ.
ಏನು ಅನ್ನಿಸ್ತಿದೆ? ಸೀಸನ್ ಲೆವೆನ್ ಸ್ಟಾರ್ಟ್ ಆಗಿದೆ, ನಿನ್ನೆ ಎಪಿಸೋಡ್ ಫಸ್ಟ್ ಎಪಿಸೋಡ್ ಆಗಿದೆ.
ಹಾಂ,
ನೀವು ಎಕ್ಸ್ಪೆಕ್ಟ್ ಮಾಡಿರೋ ರೀತಿಯಲ್ಲಿ ಆಡಿದ್ರ ಕಂಟೆಸ್ಟೆಂಟ್ಸ್?
ಅದೇ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಇದೆ. ಎಲ್ಲ ಸೀಸನು ಸ್ಟಾರ್ಟಿಂಗೇ ಜಗಳ ಆಗ್ತಿರ್ಲಿಲ್ಲ. ಸೊ ಸ್ಟಾರ್ಟಿಂಗಿಂದನೇ ಜಗಳ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ತುಂಬ ಕನ್ಫ್ಯೂಷನ್ಸ್ ಇದೆ. ಸ್ಟಾರ್ಟಿಂಗೇ ಬೆಂಕಿ ಹಚ್ದಂಗಿದೆ. I think something more ಇರ್ಬೋದು ಅನ್ಕೋತೀನಿ.
ಯಾರು ಪವರ್ಫುಲ್ ಅಂತ ಅನ್ಸಿದ್ರು ನಿಮಗೆ?
ಜಗದೀಶ್, ಪಕ್ಕಾ ಜಗದೀಶ್ ಅವರು.
ಯಾಕೆ ಯಾಕೆ?
ಯಾಕೆಂದರೆ ಏನೇ ಇದ್ದು ಸ್ಟ್ರೈಟ್ ಫಾರ್ವರ್ಡಾಗಿ ಎಲ್ಲ ಅವ್ರ ಮುಂದೆನೇ ಹೇಳ್ತವ್ರೆ, ಮತ್ತು ಹಿಂದೆ ಒಂದು ಮುಂದೆ ಒಂದು ಮಾಡ್ತಿಲ್ಲ. ಅವ್ರು ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ ಅನ್ನಿಸ್ತಾ ಇದೆ.
ಮತ್ತೆ ಇನ್ಯಾರು ಸ್ಟ್ರಾಂಗ್ ಇದ್ದಾರೆ ಅಲ್ಲಿ?
ಅವ್ರು ಬಿಟ್ಟರೆ ಭವ್ಯಗೌಡ, ಅಂದರೆ ಹುಡುಗಿರಲ್ಲಿ ಭವ್ಯಗೌಡ ಸ್ಟ್ರಾಂಗ್ ಇದ್ದಾರೆ ಅಂತ ಅನ್ನಿಸ್ತಾ ಇದೆ.
ಮತ್ತೆ ನಿನ್ನೆ ಫಸ್ಟ್ ಡೇನೆ ಜಗಳ ಆಗಿರುವಂಥದ್ದು ಫುಡ್ ವಿಷಯಕ್ಕೆ, ಅದನ್ನು ಏನು ಹೇಳ್ತೀರಾ ಅದ್ರ ಬಗ್ಗೆ?
ಅಂದರೆ ಫುಡ್ ವಿಷಯಕ್ಕೆ ಜಗಳ ಆಗಿದೆ. ಬಿಗ್ ಬಾಸ್ ಅಂದಮೇಲೆ ಫುಡ್ ವಿಷಯಕ್ಕೆ ಜಗಳನೇ ಆಗಲೇಬೇಕಲ್ವಾ? ಪ್ರತಿ ಸೀಸನ್ ಇದ್ದಿದ್ದೆ, ಈ ಸೀಸನ್ ಏನು ಹೊಸದೇನಲ್ಲ. ಈ ಸರಿ ಬೇರೆ ಸ್ವರ್ಗ ನರ್ಕ ಅಂತ ಎರಡೆರಡು ಡಿವಿಷನ್ ಮಾಡಿದ್ದಾರೆ, ಅದ್ರಲ್ಲಿ ಇನ್ನೂ ದೊಡ್ಡ ಜಗಳ ಆಗುತ್ತೆ.
ಹೌದು,
ಅಂದರೆ ಎಲ್ಲ ಥರ ಇದ್ದೇನೆ ಚಂದ.
ಜಗಳ ಆಗುತ್ತೆ ಅಂದರೆ ನೀವೇ ಹೇಳ್ತಿದ್ದೀರಾ, ಆಗದೇನೆ ಎಕ್ಸ್ಪೆಕ್ಟ್ ಮಾಡಿದ್ರ ನೀವು ಅಂತ?
ಅಂದರೆ ಹಾಂ, ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ನರ್ಕ ಸ್ವರ್ಗ ಅಂತ ಇದೆ. ಅಂದರೆ ನರ್ಕದಲ್ಲಿದ್ದವರಿಗೆ ಕಾಣಿಸ್ತಾ ಇರ್ತದೆ ಸ್ವರ್ಗದಲ್ಲಿ ಅವ್ರು ಆರಾಮಾಗವ್ರೆ, ನಾವೇನು ಹಿಂಗಿದ್ದೀವಿ ಅಂತ.
ನರ್ಕದಲ್ಲಿರೋ ಅವರು ನಿಮಗೆ ಅವ್ರು ನರ್ಕದಲ್ಲಿ ಇದ್ದ ಇರಲೇಬೇಕು ಅಂತ ಅನ್ಸಿತ್ತಾ? ಅವರಿಗೆ ಆ ಪ್ಲೇಸು ಸುಟೇಬಲ್ಲ ಇಲ್ಲ ಸ್ವರ್ಗಕ್ಕೆ ಹಾಕ್ಲಪ್ಪ ಅಂತ ಅನ್ ಅನ್ಸಿರೋದಿದೆಯಾ?
ಹಂಗೇನಿಲ್ಲ, ನರ್ಕ ಅಂದರೆ ಅಲ್ಲೇನು ಹಾಕೊಂಡು ತುಣಿತಿಲ್ಲ ಯಾರನ್ನು, ಆರಾಮಾಗಿ ಮಲ್ಗೋರೆ, ಉಂಡೋರೆ, ಕೆಲಸ ಮಾಡ್ತಾವ್ರೆ.
ಆ ಕಾನ್ಸೆಪ್ಟ್ ಸರಿನಾ ಹೋಗಲಿ?
ಓಕೆ, ಕಾನ್ಸೆಪ್ಟ್ ಕರೆಕ್ಟಾಗಿದೆ. ಏನು ಅಷ್ಟೊಂದೇನು ಇದೇನು ಟಫು ಟಾರ್ಚರ್ ಥರ ಏನಿಲ್ಲ. ಬಟ್ ಅವ್ರಿಗೆ ಟಫ್ ಟಾರ್ಚರ್ ಥರ ಅನಿಸ್ತಿರ್ಬೋದು. ಅಂದರೆ ಅದು ಇದ್ದರೆ ಚೆನ್ನಾಗಿ, ನರ್ಕ ಇದ್ದಾಗಲೇ ಅಲ್ವಾ ಸ್ವರ್ಗದ ಬೆಲೆ ಗೊತ್ತಾಗೋದು.
ಮತ್ತು ಇನ್ನೊಂದೇನೆಂದರೆ, ನರ್ಕದಲ್ಲಿರೋರು ಸ್ವರ್ಗಕ್ಕೆ ಬಂದು ಕೆಲಸ ಮಾಡಬೇಕು ಅಂದರೆ ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ಮಾಡಬೇಕು ಅಂತ ಇರೋದು, ಅದು ಸರಿನಾ ತಪ್ಪಾ?
ಹ್ಞೂ, I think ಸರಿ.
ಯಾಕೆ ಸರಿ ಅಂತ ಹೇಳ್ತಿದ್ದೀರಾ?
ಈ ಸರಿ ಅವ್ರದ್ದು ಬಂದೈತೆ, ನೆಕ್ಸ್ಟ್ ಟೈಮ್ ಇನ್ನೊಂದು ಇನ್ನೊಬ್ರದ್ದು ಬರ್ಬೋದು. ಅಂದರೆ ಇವಾಗ ಅವ್ರು ಮಾಡಿದಾಗ ನೆಕ್ಸ್ಟ್ ಸರಿ ಇನ್ನೊಬ್ರಿಗೆ ಆಪರ್ಚುನಿಟಿ ಸಿಕ್ದಂಗೆ ಆಗುತ್ತಲ್ಲ. ನರ್ಕದಲ್ಲಿ ಇದ್ದು ಅವರು ಸ್ವರ್ಗದಲ್ಲಿ ಬಂದು ಕೆಲಸ ಮಾಡಿದ್ಮೇಲೆ ಮತ್ತೆ ಸ್ವರ್ಗದ ಸುಖ ಅನುಭವಿಸುವಾಗ ಅವ್ರಿಗೆ ಗೊತ್ತಾಗುತ್ತೆ ಎಷ್ಟು ಆರಾಮಾಗಿರ್ಬೋದು ಅಂತ. ಅಂದರೆ ಎಲ್ರದ್ದು ಬೆಲೆ ಗೊತ್ತಾಗಬೇಕು ಅಂತ ಅರ್ಥ.
ಮತ್ತು ನಿನ್ನೆ ಇನ್ನೊಂದು ಗೌತಮಿ ಜಾಧವ್ಗೆ ವಿಗ್ಗೆಲ್ಲ ತೆಗ್ಸಿರುವಂಥದ್ದು ಏನು ಹೇಳ್ತೀರಾ?
ಹಾಂ, ನನಗೇನು ಅನ್ನಿಸ್ತು ಅಂದರೆ ವಿಗ್ ತೆಗೆದ್ಮೇಲೆ ತುಂಬ ಚೆನ್ನಾಗವ್ರೆ ಅಂತ ಅನ್ನಿಸ್ತು. ಗೌತಮಿ ಜಾಧವ್ ಅವರು ವಿಗ್ ಹಾಕೊಂಡಾಗ ಏನೋ ಒಳ್ಳೆ ಲೇಡಿ ಟಾಮ್ ಬಾಯ್ ಥರ ಕಾಣಿಸ್ತಿದ್ರು. ವಿಗ್ ತೆಗೆದ್ಮೇಲೆ ಚೆನ್ನಾಗಿದ್ದಾರೆ ಹುಡುಗಿ ಅಂತ ಅನ್ನಿಸ್ತು.
ಮತ್ತು ತುಕಾಲಿ ಅವರ ಹೆಂಡತಿ ಬಂದಿರುವಂಥದ್ದು,
ಹಾಂ, ತುಕಾಲಿ ಅವ್ರ ಹೆಂಡ್ತಿ ಕರೆಕ್ಟು, ಮಾನಸ ಆ್ಯಕ್ಚುಲಿ ತುಂಬ ಒಳ್ಳೆಯವರೇ. I think ತುಕಾಲಿನ ಈ ಸರಿ ಮ್ಯಾಚ್ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಆದರೆ ತುಕಾಲಿ ಲೆವೆಲ್ಗೆ ಆಗಲ್ಲ, ತುಕಾಲಿ ಲೆವೆಲ್ಗೆ ಒಂದು ಸ್ವಲ್ಪ ಮ್ಯಾಚ್ ಮಾಡುವ
ಅವ್ರು ಕರ್ಸಿರೋದು ನಿಮಗಿಷ್ಟ ಆಯಿತಾ? ಏನು ಫ್ಯಾಮಿಲಿ ಫ್ಯಾಮಿಲಿಯವರೇ ಬರ್ತಿದ್ದಾರೆ ಆ ಥರ ಏನು ಅನಿಸ್ಲಿಲ್ವ ನಿಮ್ಗೆ?
ಅನ್ನಿಸ್ತು. ಬೇರೆಯವರು ಇನ್ನೂ ಕೆಲವ್ರು ಸುಮಾರು ಜನ ಇದ್ದಾರೆ ಬಿಗ್ ಬಾಸ್ಗೆ ಹೋಗಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತೆಲ್ಲ.
ಬೇರೆಯವ್ರಿಗೆ ಆಪರ್ಚುನಿಟಿ
ಬೇರೆಯವ್ರಿಗೂ ಚಾನ್ಸ್ ಕೊಡಬೇಕು. ಬಟ್ ಇರೋದೇ ಹದಿನೇಳು ಜನ ಲಿಮಿಟ್ ಐತೆ ಬಿಗ್ ಬಾಸಲ್ಲಿ. ಗೊತ್ತಿಲ್ಲ, ಏನೋ ಉಪಯೋಗಿಸಿದ್ದಾರೆ ತಲೆ ಅಂದರೆ ಸಮಥಿಂಗ್ ಇರಬೇಕು ಅಂತ ಅನ್ಕೋತೀನಿ.
ಇನ್ನೂ ಏನೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ನೀವು?
ಈ ಸರಿ ಎಲ್ಲ ಥರದ್ದು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಜಗಳ, ಕಾಮಿಡಿ, ತಮಾಷೆ, ಎಮೋಷನ್ಸ್ ಎಲ್ಲ ಥರ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಜಗಳ ಆದಾಗಲೇ ಖುಷಿ ಬಂದಾಗ ನಮಗೆ ಖುಷಿ ಸಿಗೋದು.
ನಿಮಗೆ ಯಾರು ಫೇವ್ರೆಟ್ ಕಂಟೆಸ್ಟೆಂಟ್ಸ್ ಅಲ್ಲಿ?
ಆ ಭವ್ಯಗೌಡ ಪಕ್ಕ. ಅಂದರೆ ಅವ್ರನ್ನ ಸೀರಿಯಲಿಂದ ನೋಡ್ಕೊ ಬಂದಿದ್ದೀನಿ. ಅಂದರೆ ತುಂಬ ಇಷ್ಟ, ಅವ್ರೇನೋ ಇಷ್ಟ, ಗೊತ್ತಿಲ್ಲ ಯಾಕೆ ಅಂತ ಹೇಳೋಕ್ಕಾಗಲ್ಲ.
ಯಾರು ಗೆಲ್ಬೋದು ಅನ್ಸುತ್ತೆ ಸರ್?
ಜಗದೀಶ್ ಸ್ಟ್ರಾಂಗ್ ಕ್ಯಾಂಡಿಡೇಟು, ಟಾಸ್ಕಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಅನ್ಕೋತೀನಿ. ಸ್ಟ್ರೈಟ್ ಫಾರ್ವರ್ಡ್ ಆಗವ್ರೆ, ಏನೇ ಇದ್ರು ಡೈರೆಕ್ಟಾಗಿ ಹೇಳ್ತಾರೆ, ಎಂಟರ್ಟೈನಿಂಗ್ ಲೆವೆಲಲ್ಲೂ ಕಾಣಿಸ್ತವ್ರೆ. ಜಗದೀಶ್ ಬರ್ಬೋದು ಅನ್ಕೋತೀನಿ.
Thank you.
Thank you madam.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.